ಗಾಜಾ ಕದನ ವಿರಾಮ ಜಾರಿಯಾಗಿ ಮೂರೇ ಮೂರು ದಿನಗಳ ಒಳಗೆ ಈ ಪತ್ರಕರ್ತನನ್ನು ಹತ್ಯೆ ಮಾಡಲಾಗಿದೆ. 28 ವರ್ಷದ ಈತನ ಹೆಸರು ಸಾಲಿಹ್ ಅಲ್ ಜಫರಾವಿ. ಕದನ ವಿರಾಮ ಒಪ್ಪಂದವಾಗಿರುವುದನ್ನು ಮೊಟ್ಟ ಮೊದಲು ಗಾಜಾದ ನಿರಾಶ್ರಿತ ಶಿಬಿರದ ಮಕ್ಕಳ ಜೊತೆ ಹಂಚಿಕೊಂಡು ಕುಣಿದಾಡಿದ್ದು ಇದೇ ಪತ್ರಕರ್ತ. ಹಾಗೆಯೇ ಕದನ ವಿರಾಮ ಒಪ್ಪಂದದ ಮಾಹಿತಿಯನ್ನು ನೀಡ್ತಾ ಇದ್ದಾಗ ಗಾಜಾದ ನಾಗರಿಕರು ಇವರನ್ನು ಭುಜದಲ್ಲಿ ಕೂರಿಸಿ ಸಂತೋಷ ವ್ಯಕ್ತಪಡಿಸಿದರು. ಹಾಗಿದ್ರೆ ಕದನ ವಿರಾಮವಾದ ಬಳಿಕವೂ ಇಸ್ರೇಲ್ ಸೇನೆ ಅಲ್ಲಿ ಕೊಲೆಪಾತಕವನ್ನು ಮುಂದುವರಿಸಿದೆಯಾ ಅನ್ನುವ ಪ್ರಶ್ನೆ ನಿಮ್ಮಲ್ಲಿರಬಹುದು. ಈ ಪ್ರಶ್ನೆಗೆ ಉತ್ತರ ಬಹಳ ಕುತೂಹಲಕಾರಿ. ಇಸ್ರೇಲ್ ಸೇನೆ ನೇರವಾಗಿ ಈ ಹತ್ಯೆಯನ್ನು ನಡೆಸಿಯೇ ಇಲ್ಲ. ಕದನ ವಿರಾಮ ಜಾರಿಯಾದ 3 ದಿನಗಳ ಬಳಿಕ ಗಾಜಾದಲ್ಲಿ ಸಂಘರ್ಷ ನಡೆದಿದೆ. 27 ಮಂದಿ ಹತ್ಯೆಗೀಡಾಗಿದ್ದಾರೆ. ಒಂದು ಟ್ರಕ್ನ ಹಿಂಬದಿಯಲ್ಲಿ ಪ್ರೆಸ್ ಎಂದು ಎದೆಗೆ ಧರಿಸಿದ್ದ ಗುರುತಿನೊಂದಿಗೆ ಈ ಪತ್ರಕರ್ತನ ಶವವೂ ಸಿಕ್ಕಿದೆ. ಹಾಗಿದ್ರೆ ಈ ಘರ್ಷಣೆಯಲ್ಲಿ ಭಾಗಿಯಾದವರು ಯಾರು? ನಡೆಸ್ತಾ ಇರೋರು ಯಾರು? ಕದನ ವಿರಾಮ ಒಪ್ಪಂದದ ಬಳಿಕವೂ ಗಾಜಾದಲ್ಲಿ ಸಂಘರ್ಷ ನಡೀತಾ ಇರುವುದು ಯಾರ ಜೊತೆ? ಇಸ್ರೇಲ್ ಸೇನೆ ನೇರವಾಗಿ ಈ ಹತ್ಯೆಯಲ್ಲಿ ಭಾಗಿಯಾಗಿಲ್ಲ ಎಂದಾದರೆ ಇನ್ನಾರು ಈ ಹತ್ಯಾಕಾಂಡದಲ್ಲಿ ಭಾಗಿಯಾಗಿದ್ದಾರೆ? ಗಾಜಾದ ಜನರೊಂದಿಗೆ ಇವರಿಗೆ ಇರುವ ಹಗೆತನ ಏನೋ ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ದಿನದ ಹಿಂದೆ ಶಬ್ರಾ ಎಂಬ ಪ್ರದೇಶದ ಹತ್ತಿರ ಹಮಾಸ್ ಮತ್ತು ದಹಮೂಶ್ ಎಂಬ ಸಶಸ್ತ್ರ ಬುಡಕಟ್ಟಿನ ನಡುವೆ ಘರ್ಷಣೆ ನಡೆದಿದೆ. ಇದರಲ್ಲಿ ಹಮಾಸ್ನ 9 ಮಂದಿ ಸಹಿತ 27 ಮಂದಿ ಹತ್ಯೆಗೀಡಾಗಿದ್ದಾರೆ. ಈ ದಹಮೂಶ್ ಗುಂಪಿಗೆ ಶಸ್ತ್ರಾಸ್ತ್ರ ಮತ್ತು ಹಣಕಾಸು ಸಹಾಯವನ್ನು ನೀಡ್ತಾ ಬಂದಿರುವುದೇ ಇಸ್ರೇಲ್ ಸೇನೆ. ಹಮಾಸ್ ಜನರ ಹೃದಯದಲ್ಲಿದೆ. ಅದರ ವಿರುದ್ಧ ಹೋರಾಡುವುದಕ್ಕಾಗಿ ಈ ಗುಂಪನ್ನು ಇಸ್ರೇಲ್ ಎತ್ತಿಕಟ್ತಾ ಇದೆ. ಗಾಜಾದ ಈಗಿನ ಪರಿಸ್ಥಿತಿಗೆ ಹಮಾಸ್ ಕಾರಣ ಎಂಬುದು ದಹಮೂಶ್ ಗುಂಪಿನ ಆರೋಪ. ಹಮಾಸ್ನ ವಿರುದ್ಧ ಅದು ಸೆಟೆದು ನಿಂತಿದೆ. ಇದಕ್ಕೆ ಧೈರ್ಯ ಒದಗಿಸಿದ್ದೇ ಇಸ್ರೇಲ್ ಸೇನೆ. ಅದು ಈ ಗುಂಪಿಗೆ ಬೇಕಾದ ಶಸ್ತ್ರಾಸ್ತ್ರವನ್ನು ಮತ್ತು ಇನ್ನಿತರ ನೆರವನ್ನು ಒದಗಿಸ್ತಾ ಇದೆ. ಈ ಬಗ್ಗೆ ಸ್ಕೈ news ಬಹಳ ವಿಸ್ತೃತ ವರದಿಯನ್ನು ಪ್ರಕಟಿಸಿದೆ. ಯಾಸಿರ್ ಅಬು ಶಬಾಬ್ ಎಂಬ ವ್ಯಕ್ತಿಯ ನೇತೃತ್ವದಲ್ಲಿರುವ ಈ ಗುಂಪನ್ನು ಇಸ್ರೇಲ್ ಸೇನೆ ಖರೀದಿಸಿದೆ. ಈ ಬುಡಕಟ್ಟು ಗುಂಪು ವಾಸಿಸ್ತಾ ಇರುವ ಪ್ರದೇಶಕ್ಕೆ ಧಾರಾಳ ಆಹಾರ ಧಾನ್ಯಗಳನ್ನು ಇಸ್ರೇಲ್ ಸೇನೆ ಒದಗಿಸ್ತಾ ಇದೆ. ಅಲ್ಲಿಯ ಶಾಲೆಗಳು ಎಂದಿನಂತೆ ಕೆಲಸ ಮಾಡ್ತಾ ಇವೆ. ಮಸೀದಿಗಳಿಗೂ ಯಾವುದೇ ಹಾನಿಯಾಗಿಲ್ಲ. ವೈದ್ಯಕೀಯ ಚಟುವಟಿಕೆಗಳು ಕೂಡ ಎಂದಿನಂತೆ ನಡೀತಾ ಇವೆ. ಇಸ್ರೇಲ್ ಗಡಿ ಸಮೀಪ ಪ್ರದೇಶದ ನಿಯಂತ್ರಣವನ್ನು ಈ ಗುಂಪು ಹೊಂದಿದ್ದು, ಸುಮಾರು 1500ರಷ್ಟು ಮಂದಿ ಈ ಗುಂಪಿನ ಜೊತೆಗಿದ್ದಾರೆ. ಇವರಲ್ಲಿ 500ರಿಂದ 700 ಮಂದಿ ಆಯುಧಧಾರಿಗಳಾಗಿದ್ದಾರೆ. ಗಾಜಾದಲ್ಲಿಯೂ ಇವರಿಗೆ ಅಲ್ಪ ಸ್ವಲ್ಪ ಬೆಂಬಲವಿದ್ದು, ಸುಮಾರು 3000 ಮಂದಿ ಈ ಗುಂಪಿನೊಂದಿಗೆ ಗುರುತಿಸಿಕೊಂಡಿರಬಹುದು ಎಂದು ಸ್ಕೈ news ವರದಿ ಮಾಡಿದೆ. ಗಾಜಾದಲ್ಲಿ ಆಂತರಿಕ ಸಂಘರ್ಷವನ್ನು ಜೀವಂತ ಇಟ್ಟುಕೊಳ್ಳುವ ತಂತ್ರವನ್ನು ಇಸ್ರೇಲ್ ಹೆಣೆದಿದೆ. ಹಮಾಸನ್ನು ಗಾಜಾದಿಂದ ಹೊರಹಾಕುವುದೇ ಇದರ ಉದ್ದೇಶ. ಅದಕ್ಕಾಗಿ ದರೋಡೆಕೋರ ಗುಂಪನ್ನು ಅದು ಬೆಳೆಸ್ತಾ ಇದೆ, ಅವರಿಗೆ ಶಸ್ತ್ರಾಸ್ತ್ರವನ್ನು ಒದಗಿಸ್ತಾ ಇದೆ.
ಹಮಾಸ್ನ ವಿರುದ್ಧ ಹೋರಾಡಲು ಇವರನ್ನು ತಯಾರುಗೊಳಿಸ್ತಾ ಇದೆ. ಇದೇ ವೇಳೆ ಕದನ ವಿರಾಮ ಒಪ್ಪಂದದಂತೆ ಈಗಾಗಲೇ 7 ಮಂದಿ ಒತ್ತೆಯಾಳುಗಳನ್ನು ಹಮಾಸ್ ಬಿಡುಗಡೆಗೊಳಿಸಿದೆ. ಮತ್ತೊಂದು ಕಡೆ ಜೀವದ ಹಂಗು ತೊರೆದು ಗಾಜಾದ ಪರಿಸ್ಥಿತಿಯನ್ನು ಜಗತ್ತಿಗೆ ತಿಳಿಸ್ತಾ ಇದ್ದ ಪತ್ರಕರ್ತನನ್ನ ಅದು ಕಳಕೊಂಡಿದೆ. ದಹಮೂಶ್ ಬುಡಕಟ್ಟಿನ ವ್ಯಕ್ತಿಗಳೇ ಈ ಪತ್ರಕರ್ತನ ಹತ್ಯೆ ನಡೆಸಿದ್ದಾರೆ. ಗಾಜಾ ಯುದ್ಧಕ್ಕಿಂತ ಮೊದಲು ವ್ಲಾಗರ್ ಆಗಿ ತನ್ನ ವಿಡಿಯೋಗಳ ಮೂಲಕ ಜಫರಾವಿ ಗುರುತಿಸಿಕೊಂಡಿದ್ರು. ಗಾಜಾ ಯುದ್ಧದ ಬಳಿಕ ಯುದ್ಧವನ್ನೇ ಚಿತ್ರಿಸತೊಡಗಿದರು. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಲಸೆ ಹೋದರೂ ವಲಸೆಯನ್ನೇ ವಿಡಿಯೋದ ಮೂಲಕ ಚಿತ್ರಿಸಿದರು. ಇಸ್ರೇಲ್ ಸೇನೆಯ ದಾಳಿಯಿಂದ ಗಾಯಗೊಂಡು ಆಸ್ಪತ್ರೆ ಸೇರಿದಾಗ ಅದನ್ನೇ video ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡರು. ಈ ಹಿನ್ನೆಲೆಯಲ್ಲಿ ಇಸ್ರೇಲ್ ಸೇನೆಯಿಂದ ಅವರಿಗೆ ಜೀವ ಬೆದರಿಕೆ ಬಂದಿತ್ತು. ಇನ್ನೇನು ಎಲ್ಲವೂ ಸರಿ ಹೋಯಿತು ಮತ್ತು ಕದನ ವಿರಾಮ ಜಾರಿಗೊಂಡಿತು ಎಂದು ಖುಷಿ ಪಡ್ತಾ ಇರುವ ಸಮಯದಲ್ಲಿಯೇ ಇಸ್ರೇಲ್ ಪರೋಕ್ಷವಾಗಿ ಈ ಪತ್ರಕರ್ತನ ಹತ್ಯೆ ನಡೆಸಿದೆ. ಆದ್ದರಿಂದಲೇ ಅನುಮಾನಗಳು ಇವೆ. ಇಸ್ರೇಲ್ ಸೇನೆ ಹಿಂದಕ್ಕೆ ಹೋಗಿರಬಹುದು, ಆದರೆ ಅದರ ಪರೋಕ್ಷ ಯುದ್ಧವನ್ನು ಗಾಜಾ ತಾಳಿಕೊಳ್ಳಬಹುದೇ ಅಥವಾ ಸಂಘರ್ಷದ ಪ್ರದೇಶವಾಗಿ ಗಾಜಾ ಮಾರ್ಪಡಬಹುದೇ ಗೊತ್ತಿಲ್ಲ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.